ಆಗಿರ್ತಕ್ಕಂಥ ಪ್ರಕಾಶ್ ತಲ್ಪರ್ ತಲ್ತಾಲ್ಕೊಪ್ಪರ್ ಅವರೇ ಹಾಗೂ ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಬಿಜೆಪಿ ಪಕ್ಷದ ಪದಾಧಿಕಾರಿಗಳೇ, ಕುಮಾರ್ ಬಂಗಾರಪ್ಪ ಅಭಿಮಾನಿಗಳೇ, ನಿನ್ನೆ ನಡೆದಿರ್ತಕ್ಕಂಥ ಒಂದು ಹೇಯ ಕೃತ್ಯವನ್ನ ಇಡೀ ರಾಜ್ಯಾದ್ಯಂತ ನಾವು ಪ್ರತಿಭಟನೆ ಮಾಡಲಿಕ್ಕೆ ಸಜ್ಜರಿದ್ದೀವಿ. ಆ ಒಂದು ಒಂದು ಘಟನೆಯನ್ನ ಕಡಾಖಂಡಿತವಾಗಿ ನಾವು ಖಂಡಿಸ್ತೇವೆ. ಅದೇ ರೀತಿ ಶಿವರಾಜ್ ಕುಮಾರ್ ಅವರ ಅಭಿಮಾನಿ ಬಳಗ ಅಂದ್ರೆ ನಾನು ಒಬ್ಬ ಅವರ ಅಭಿಮಾನಿಯಾಗಿ ಅವರಿಗೊಂದು ಕಿವಿ ಮಾತು ಹೇಳಕ್ ಬಯಸ್ತೇನೆ. ನಮ್ಮಂತ ಅಭಿಮಾನಿಗಳು, ನಮ್ಮಂತ ಪ್ರೇಕ್ಷಕರು ಹಣ ಕೊಟ್ಟು ನಿಮ್ಮ ಸಿನಿಮಾವನ್ನ ನೋಡಿದ್ರಿಂದ ಇವತ್ ನೀವು ನಾಯಕರಾಗಿದ್ದೀರಿ, ಹೀರೋ ಆಗಿದ್ದೀರಿ ಹೊರತು ಬೇರೆ ನೀವೇ ಸ್ವತಃ ಆಗಿಲ್ಲ. ದಯವಿಟ್ಟು ನಿಮಗೇನಾದ್ರೂ ಮಾನ ಮರ್ಯಾದೆ ಅನ್ನೋದು ಏನಾದ್ರು ಇದ್ರೆ ನಿಮ್ಮ ಭಾವ ಭಾವಮೈದನನ್ನ ಒಟ್ಟು ಮಾಡೋ ಪ್ರಯತ್ನವನ್ನ ಫಸ್ಟ್ ಮಾಡಿ, ಆಮೇಲೆ ಶಿವಮೊಗ್ಗಕ್ಕೆ ಬನ್ನಿ. ಶಿವಮೊಗ್ಗಕ್ಕೆ ಬಂದ್ಬಿಟ್ಟು ಈ ಶಿವಮೊಗ್ಗ ನಂದು ಅಂತಕ್ಕಂಥ ಮಾತನ್ನ ನೀವು ದಯವಿಟ್ಟು ಆಡ್ಬೇಡಿ. ಇದು ನಮ್ದು, ಶಿವಮೊಗ್ಗ ನಮ್ಮದು ಅಂತಕ್ಕಂಥದ್ದನ್ನ ನಾವು ಈ ಚುನಾವಣೆಯಲ್ಲಿ ನಿಮಗೆ ಸರಿಯಾದ ಉತ್ತರವನ್ನ ನಾವು ಕೊಟ್ಟಿದ್ದೀವಿ. ಅದೇ ರೀತಿ ರಾಜಕಾರಣಕ್ಕೆ ಇಳಿಬೇಕಾದ್ರೇನೆ ರಾಜಕಾರಣದಲ್ಲಿ ಏನ್ ವ್ಯವಸ್ಥೆಗಳಿದ್ದಾವೆ, ಯಾರು ಏನ್ ಮಾತಾಡ್ತಾರೆ ಅಂತಕ್ಕಂಥ ಕನಿಷ್ಠ ಪರಿಜ್ಞಾನವನ್ನು ಇಟ್ಕೊಂಡು ನೀವು ರಾಜಕಾರಣಕ್ಕೆ ಇಳಿಬೇಕಾಗಿತ್ತು. ಒಬ್ಬ ನಂಬರ್ ಒನ್ ನಟ ಆಗಿ ಹಳ್ಳಿ ಹಳ್ಳಿಗೆ ಬಂದು ಜನರ ಕೈಯಲ್ಲಿ ದಯವಿಟ್ಟು ನೀವು ದಯವಿಟ್ಟು ನೀವು ಸೋಷಿಯಲ್ ಮೀಡಿಯಾವನ್ನ ಒಂದು ಸುತ್ತು ಗಮನಿಸಿ, ನಿಮ್ಮ ಪೋಸ್ಟ್ ಗಳಿಗೆ ಬರ್ತಕ್ಕಂಥ ಕಮೆಂಟ್ಸ್ ಗಳನ್ನ ಒಂದ್ ಸುತ್ತು ಗಮನಿಸಿ, ಅವಾಗ ನಿಮಗೆ ಅರ್ಥ ಆಗತ್ತೆ ನೀವು ರಾಜಕಾರಣಕ್ಕೆ ಬರಬೇಕಾ ಬೇಡ ಅಂತಕ್ಕಂಥದ್ದು. ಕುಮಾರ್ ಬಂಗಾರಪ್ಪನವರು ನಿಮಗೆ ಮತ್ತೆ ನಿಮ್ಮ ಮನೆಯವರಿಗೆ, ಗೀತಾ ಶಿವರಾಜ್ ಕುಮಾರ್ ಅವರಿಗೆ, ಮಧು ಬಂಗಾರಪ್ಪರವರಿಗೆ ಒಬ್ಬ ಕುಟುಂಬದ ಹಿರಿಯನಾಗಿ ಬುದ್ಧಿ ಮಾತುಗಳನ್ನು ಹೇಳಿದ್ದಾರೆ ಹೊರತು ಯಾವುದೇ ರೀತಿಯ ಇಲ್ಲ ಸಲ್ಲದ ಅಪವಾದಗಳನ್ನ ಮಾಡಿಲ್ಲ. ನೀವು ನಿಮ್ಮ ಗೂಂಡಾ ಅಭಿಮಾನಿಗಳನ್ನ ಬಿಟ್ಟು ಒಂದೊಮ್ಮೆ ಈ ರೀತಿ ದೌರ್ಜನ್ಯ ಎಸಗಿದ್ದಾಗಿದ್ರೆ ಈ ದೌರ್ಜನ್ಯ ಎಸಗಿದವರ ಮೇಲೆ ಸರ್ಕಾರ ಅತಿ ಶೀಘ್ರವಾಗಿ ಸೂಕ್ತವಾದ ಕಾನೂನು ಕ್ರಮ ತಗೊಳ್ಳೋಗಿದ್ರೆ ಕುಮಾರ್ ಬಂಗಾರಪ್ಪ ಅಭಿಮಾನಿಗಳು ಹಾಗೂ ರಾಜ್ಯಾದ್ಯಂತ ಬಿಜೆಪಿ ಪಕ್ಷ ಸೂಕ್ತವಾದಂತ ಹೋರಾಟವನ್ನ, ಉಗ್ರವಾದಂತ ಹೋರಾಟವನ್ನ ಮಾಡ್ಲಿಕ್ಕೆ ನಾವು ತಯಾರಿದ್ದೀವಿ. ಇದು ನಿಮಗೆ ಎಚ್ಚರಿಕೆ ಆಗಿರ್ಲಿ. ನೀವು ದಯವಿಟ್ಟು ಈ ಕೂಡ್ಲೆ ಇನ್ನೊಂದೆರಡು ಒಂದು ಎರಡು ದಿವಸದಲ್ಲಿ ಕುಮಾರ್ ಬಂಗಾರಪ್ಪನವರ ಮನೆಗೆ ನುಗ್ಗಿರ್ತಕ್ಕಂಥ ಕೃತ್ಯ ತಪ್ಪು ಅಂತಕ್ಕಂಥ ಕ್ಷಮೆಯನ್ನ ನೀವು ಕೇಳಬೇಕು. ಜಿಲ್ಲಾ ಮಂತ್ರಿಗಳು ಗೀತಾ ಶಿವರಾಜ್ ಕುಮಾರ್ ಮತ್ತೆ ಶಿವರಾಜ್ ಕುಮಾರ್, ಇದನ್ನ ನೀವು ಕೇಳದೇಗಿದ್ರೆ ಇನ್ನೂ ಉಗ್ರವಾದಂತ ಹೋರಾಟವನ್ನು ಮಾಡ್ಲಿಕ್ಕೆ ನಾವು ತಯಾರಿದ್ದೀವಿ ಅಂತಕ್ಕಂಥ ಮನವಿಯನ್ನ ಮಾಡ್ತಾ ನನಗೆ ಅವಕಾಶ ಕೊಟ್ಟದಕ್ಕಾಗಿ ಧನ್ಯವಾದಗಳು ನನ್ನ ಮಾತು.